ದೇಶದಲ್ಲಿ ಸುಸ್ಥಿರ ಮತ್ತು ಸುರಕ್ಷಿತ ಡಿಜಿಟಲ್ ಮೂಲಸೌಕರ್ಯ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ಡಿಜಿಟಲ್ ಇಂಡಿಯಾ ಅಭಿಯಾನ ವಿಜಯಪುರ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಜಾರಿಗೊಂಡಿದ್ದು, ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಡಿಜಿಟಲ್ ಇಂಡಿಯಾವು ಸರ್ಕಾರಿ ಸೇವೆಗಳನ್ನು ಡಿಜಿಟಲ್ ರೂಪಕ್ಕೆ ಪರಿವರ್ತಿಸುವುದು, ಆನ್ಲೈನ್ ಶಿಕ್ಷಣ ಮತ್ತು ಕೌಶಲ್ಯಗಳ ವಿಸ್ತರಣೆ, ಉದ್ಯೋಗ ಸೃಷ್ಟಿ ಮಾಡುವಂತಾಗಿದೆ. ಇದು ಪಾರದರ್ಶಕತೆ, ವೇಗವಾದ ವಹಿವಾಟುಗಳು ಮತ್ತು ಸುರಕ್ಷಿತ ಡಿಜಿಟಲ್ ಸಂಪರ್ಕವನ್ನು ಒದಗಿಸುತ್ತದೆ. ಇದರಿಂದಾಗಿ ಭೌತಿಕ ದಾಖಲೆಗಳ ಮೇಲಿನ ಅವಲಂಬನೆಯನ್ನು ಕಡಿಮೆಗೊಳಿಸುತ್ತದೆ. ಎಲ್ಲ ಸರ್ಕಾರಿ ಸೇವೆಗಳನ್ನು ಆನ್ಲೈನ್ ಮೂಲಕ ಸುಲಭವಾಗಿ ಪಡೆಯಬಹುದು. ಇದರಿಂದಾಗಿ ನಾಗರಿಕರಿಗೆ ಸಮಯ ಮತ್ತು ಶ್ರಮದ ಉಳಿತಾಯವಾಗುತ್ತದೆ. ಜಿಲ್ಲೆಯ ಅಂಚೆ ಕಚೇರಿಯಲ್ಲಿಯೂ ಡಿಜಿಟಲ್ ವ್ಯವಸ್ಥೆಯನ್ನು ಅಳವಡಿಸಿದ್ದು, ಗ್ರಾಹಕರಿಂದ ಉತ್ತಮ ಪ್ರತಿಕ್ರಿಯೆ ದೊರೆತಿದೆ. ದೂರದರ್ಶನದೊಂದಿಗೆ ಪ್ರಧಾನ ಅಂಚೆ ಪಾಲಕ ಜಿಬಿ ಚಕ್ರಸಾಲಿ, ಅಂಚೆ ಇಲಾಖೆಯಲ್ಲಿ ಸಂಪೂರ್ಣವಾಗಿ ಡಿಜಿಟಲ್ ಮೂಲಕ ವ್ಯವಹಾರ ಮಾಡಲಾಗುತ್ತದೆ. ಸ್ಪೀಡ್ ಪೋಸ್ಟ್, ರಿಜಿಸ್ಟರ್ ಸೇರಿದಂತೆ ಎಲ್ಲವೂ ಆನ್ಲೈನ್ ಮೂಲಕ ಮಾಡಲಾಗಿದೆ ಎಂದರು.
ಸೇವೆಗಳನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಹೇಳಿ ನಾವು ಎಲ್ಲ ಗ್ರಾಹಕರಿಗೆ ಹಾಗೂ ಈ ಭಾರತೀಯ ಜನರಿಗೆ ನಮ್ಮ ಅಂಚೆ ಇಲಾಖೆ ಪರವಾಗಿ ನಾನು ಮನವಿಯನ್ನು ಮಾಡ್ಕೊಳ್ತೇನೆ.
ಏನೇನು ಅನುಕೂಲ?
ಸಿಬ್ಬಂದಿ ಜಗನ್ನಾಥ ದೇಸಾಯಿ, ಅಂಚೆ ಕಚೇರಿ ಡಿಜಿಟಲೀಕರಣಗೊಂಡಿರುವುದು ಗ್ರಾಮೀಣ ಭಾಗದ ಜನರಿಗೆ ತುಂಬಾ ಅನುಕೂಲಕರವಾಗಿದೆ. ಪಿಎಂ ಕಿಸಾನ್, ವೃದ್ಧಾಪ್ಯ ವೇತನ, ಅಂಗವಿಕಲರ ವೇತನ ನೇರವಾಗಿ ಅಕೌಂಟ್ಗೆ ಜಮೆ ಆಗಲಿದೆ ಎಂದು ತಿಳಿಸಿದರು.
ಇದೊಂದು ದೊಡ್ಡ ಅನುಕೂಲ ಅದ ರೀ. ಗ್ರಾಹಕರು ಮನೆಯೊಳಗೆ ಕುತ್ಕೊಂಡು ಆರ್ಟಿಕಲ್ ಬುಕ್ ಮಾಡಿ ಅದ್ರದ್ದು ಇಂಟಿಮೇಷನ್ ನಮಗೆ ಬರ್ತದೆ, ಅದನ್ನ ಪಿಕಪ್ ಮಾಡ್ಕೊಂಡು ತಂದು ಬುಕ್ ಮಾಡ್ತಾರೆ, ಅದು ಮುಂದಕ್ಕೆ ಕ್ಯಾರಿ ಫಾರ್ವರ್ಡ್ ಆಗ್ತದೆ.
ಕಿರಾಣಿ ವ್ಯಾಪಾರಸ್ಥ ಬಸವರಾಜ ಪಟ್ಟಣಶೆಟ್ಟಿ, ಮೊದಲೆಲ್ಲ ಕಿರಾಣಿ ಅಂಗಡಿಗಳಲ್ಲಿ ಚಿಲ್ಲರೆ ಹಣದ ಸಮಸ್ಯೆ ತುಂಬಾ ಆಗುತ್ತಿತ್ತು. ಈಗ ಡಿಜಿಟಲ್ ಇಂಡಿಯಾ ಆದ ಮೇಲೆ ಯುಪಿಐನಿಂದ ನೇರವಾಗಿ ಹಣ ಜಮೆ ಮಾಡಲಾಗುತ್ತಿದ್ದು, ಯಾವುದೇ ಸಮಸ್ಯೆ ಇಲ್ಲ ಎಂದರು.
ಉಪಯೋಗ ಆಯಿತು. ಇದನ್ನ ಉಪಯೋಗಿಸಿಂದ ಎಲ್ಲರಿಗೂ ಒಳ್ಳೇದಾಗುತ್ತೆ. ಇನ್ನು ಎಲ್ಲರೂ ಉಪಯೋಗಿಸಿಂದ ದೇಶಕ್ಕೆ ಒಳ್ಳೆ ಚಿಲ್ಲರೆ ಸಮಸ್ಯೆ ಪರಿಹಾರ ಆಗುತ್ತೆ. ಕಸ್ಟಮರ್ಗೆ ಮತ್ತು ಅಂಗಡಿಕಾರಿಗೆ ಯಾವುದೂ ಸಮಸ್ಯೆ ಬರಲ್ಲ.
ಪುಸ್ತಕ ವ್ಯಾಪಾರಿ ರಾಮನಗೌಡ, ಡಿಜಿಟಲ್ ಇಂಡಿಯಾದಿಂದ ತುಂಬಾ ಜನರಿಗೆ ಅನುಕೂಲವಾಗಿದೆ. ಸಣ್ಣ ಪುಟ್ಟ ವಸ್ತುಗಳನ್ನು ಖರೀದಿ ಮಾಡಿದಾಗ ಅವರಿಗೆ ಚಿಲ್ಲರೆ ಸಮಸ್ಯೆ ತಪ್ಪುತ್ತದೆ ಎಂದು ಹೇಳಿದರು.
Google Pay, U P I ಮುಖಾಂತರ ನಮಗೇನು ಪೇ ಮಾಡ್ತಾರಲ್ಲ, ಅದರಿಂದ ತುಂಬ ಅನುಕೂಲ ಆಗಿದೆ. ಈ ಆನ್ಲೈನ್ ಮಾಡೋದ್ರಿಂದ ನಮ್ಗೆ ಚಿಲ್ಲರೆದ ಚಿಲ್ಲರೆ ಅಮೌಂಟ್ ಅನ್ನೋದೊಂದು ನಮ್ಗೆ ತುಂಬ ಅನುಕೂಲ ಆಗ್ಯದ.